Kalaburaki ಗ್ರಾಮದ ನಮ್ಮೆಲ್ಲ ರೈತರ ಬಾಂಧವರ ರೈತ ಬಾಂಧವರ ಪರವಾಗಿ
ಎಫ್ಎಂ ನ್ಯೂಸ್ಗೆ ಸ್ವಾಗತ. ನಾನು ಭಾರ್ಗವಿ. ಇದೀಗ ಬಂದ ಬ್ರೇಕಿಂಗ್ ನ್ಯೂಸ್.
ಎಂಬತ್ತೊಂದು ಕಟ್ಟಾ ತೊಗರಿ ಚೀಲವನ್ನ ಒಂದೇ ಎತ್ತು ನಾಲ್ಕು ಕಿಲೋಮೀಟರ್ ವರೆಗೆ ಎಳೆದು ಸಾಹಸ ಪ್ರದರ್ಶನ ಮಾಡಿರುವ ಘಟನೆ ನಡೆದಿದೆ. ವಿಜಯಪುರ ಜಿಲ್ಲೆಯ ಕೊಲ್ಹಾರ ತಾಲೂಕಿನ Kalaburaki ಗ್ರಾಮದ ಶಿವಪ್ಪ ಮದ್ದೂರ್ ಅವರ ಒಂಟ ಎತ್ತು ಎಂಬತ್ತೊಂದು ಕಟ್ಟಾ ತೊಗರಿಯನ್ನ ನಾಲ್ಕು ಕಿಲೋಮೀಟರ್ ವರೆಗೆ ಎಳೆದು ಸಾಹಸ ಪ್ರದರ್ಶನ ಮಾಡಿರುವ ಹಿನ್ನೆಲೆಯಲ್ಲಿ ಗ್ರಾಮ ಸೇರಿದಂತೆ ಸುತ್ತಮುತ್ತಲಿನ ರೈತಾಪಿ ಜನರು ಈ ಸಾಹಸವನ್ನ ನೋಡಲು ತಂಡೋಪತಂಡವಾಗಿ ಬರುತ್ತಿತ್ತು. ಎತ್ತುಗಳನ್ನ ಮೇಯಿಸುವುದು ಹಾಗೂ ಅವುಗಳಿಂದ ಸಹಾಯ ಪ್ರದರ್ಶನವನ್ನ ಮಾಡಿಸುವುದು ಎಂದರೆ ಶಿವಪ್ಪನಿಗೆ ಅಚ್ಚುಮೆಚ್ಚು. ತನ್ನ ಒಂದೇ ಎತ್ತಿನಿಂದ ಈ ಸಾಹಸ ಮಾಡಿಸಿರುವ ಶಿವಪ್ಪನಿಗೆ ಗ್ರಾಮದ ಗುರು ಹಿರಿಯರು, ಸುತ್ತಲಿನ ಗ್ರಾಮದ ರೈತರು ಹೂ ಹಾರ ಹಾಕಿ ಸನ್ಮಾನಿಸಿ ಅಭಿನಂದಿಸಿದರು.
Kalaburaki ಗ್ರಾಮದ ನಮ್ಮೆಲ್ಲ ರೈತರ ಬಾಂಧವರ ರೈತ ಬಾಂಧವರ ಪರವಾಗಿ ನಾನು ನಮಸ್ಕರಿಸುತ್ತಾ, ನಮ್ಮ Kalaburaki ಗ್ರಾಮ, ಈ ಚಿಕ್ಕ ಗ್ರಾಮದಲ್ಲಿ ಹಲವಾರು ಕಾರ್ಯಕ್ರಮಗಳು ಶ್ರೀ ಮಳಿಸ್ವಾಮಿ ಜಾತ್ರಾ ನಿಮಿತ್ತವಾಗಿ ಐದು ಇವತ್ತಿಗೆ ಆರನೇ ದಿನದ ಈಗ ಒಂದು ಕಾರ್ಯಕ್ರಮದಲ್ಲಿ ನಮ್ಮೂರಿನ ಎತ್ತುಗಳು ಶಿವಪ್ಪ ಮಮದಾಪುರ ಅವರ ಎತ್ತು ಎತ್ ಮುದ್ನೂರು ಅವರ ಶಿವಪ್ಪ ಮುದ್ನೂರು ಅವರ ಒಂಟಿ ಎತ್ತು ನಾಲ್ಕು ಕಿಲೋಮೀಟರ್ ಎಂಬತ್ತು ಕಟ್ಟ ತೊಗರಿ ಎಂಬತ್ತೊಂದು ಕಟ್ಟ ತೊಗರಿಯನ್ನ ಒಂದೇ ಎತ್ತು ಸುಮಾರು ನಾಲ್ಕು ಕಿಲೋಮೀಟರ್ದಿಂದ ಎಳೆದುಕೊಂಡು ಬಂದು ತಮ್ಮ ಸಾಹಸವನ್ನು ನಾವು ಪ್ರದರ್ಶನ ಮಾಡ್ಯಾವ. ಆ ಸಾಹಸದ ಪ್ರದರ್ಶನದ ದ್ಯೋತಕವಾಗಿ ಬಂದಂತ ನೆರೆಯ ಗ್ರಾಮದ ಎಲ್ಲ ರೈತ ಬಾಂಧವರಿಗೆ, ಊರಿನ ಎಲ್ಲ ರೈತ ಬಾಂಧವ ಯುವಕರಿಗೆ ಅನ್ನ ಪ್ರಸಾದ ಮಾಡಿ ಆ ಒಂದು ಎತ್ತುಗಳ ಒಂದು ಶಕ್ತಿಯನ್ನ ನೋಡಿ ಆ ಎತ್ತುಗಳ ಮೆರವಣಿಗೆ ಹಾಗೂ ಎಲ್ಲ ರೈತ ಬಾಂಧವರು ಖುಷಿ ಪಟ್ಟು ಇವತ್ತ ಶಿವಪ್ಪಗ ದುಬ್ಬ ಚಪ್ಸ್ಯಾರ. ಶಿವಪ್ಪ ಇದ ಎತ್ತಿನ ಸಂಬಂಧ ತನ್ನ ಇಡೀ ಜೀವನ ಹಾಳು ಮಾಡ್ಕೊಂಡಾನ. ಊರಾನ ಮಂದಿ ಎಲ್ಲಾರು ಮುಂಜಾನೆ ಹಿಡ್ದ ಬ್ಯಾಡಪ್ಪ ಬಿತ್ತು ಬಂದಾವು, ಈ ನಮನಿ ನೀವು ಎತ್ತಿಗೆ ಆ ಹೊರೆ ಮಾಡಿ ಏನಾದ್ರೂ ಹೆಚ್ಚುಕಮ್ಮ ಆದ್ರ ಒಕ್ಕಲ್ತನ ಕೆಡ್ತಾವು ಅಂತ ಸಾಕಷ್ಟು ಹೇಳಿದ್ರು ಕೂಡ ಅವ ಹಠ ಮಾಡಿ ಇಲ್ಲ, ನಾನು ಎಂಬತ್ತು ಕಟ್ಟ ಮ್ಯಾಲ ನಾನು ಒಂದೇ ಎತ್ತಿನಿಂದ ಜಗ್ಗಿಸ್ತೀನಿ ಅಂತ ಹಠಕ್ಕೆ ಬಿದ್ದು ಇವತ್ತೆಲ್ಲ ನಮ್ಮ ಗ್ರಾಮದ ರೈತ ಬಾಂಧವರನ್ನ ಕೂಡಿಕೊಂಡು ತನ್ನ ಸಾಹಸವನ್ನ ಅವ ಎದೆಗುಂದದೆ ಅದನ್ನ ಛಲದಿಂದ ಮಾಡಿ ತೋರ್ಸ್ಯಾನ. ಹಿಂಗಾಗಿ Kalaburaki ಗ್ರಾಮದ ಎಲ್ಲ ರೈತ ಬಾಂಧವರು ಶಿವಪ್ಪಗ ಇವತ್ತಿನ ದಿನ ಈ ಒಂದು ಟಿವಿ ಮಾಧ್ಯಮದ ಮುಖಾಂತರ ನಾವೆಲ್ಲರೂ ಊರನವರು ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ. ಇನ್ನು ಸಾಕಷ್ಟು ಆ, ನಮ್ಮಲ್ಲಿ ಪ್ರತಿಭೆಗಳದಾವು, ಎತ್ತುಗಳದಾವು, ಆದ್ರ ಅವಕಾಶ ಸಿಕ್ಕಿಲ್ಲ. ಅವರೆಲ್ಲರೂ ಶಿವಪ್ಪನಂಗೆ ಧೈರ್ಯ ಮಾಡಿದ್ರೆ ಇನ್ನೂ ಬಹಳಷ್ಟು ಎತ್ತುಗಳು ಇಂಥ ಒಂದು ಸಾಹಸ ಮಾಡುವಂಥ ಎತ್ತುಗಳು ನಮ್ಮ ಊರಾಗ ಅದಾವು. ಆ ಎಲ್ಲರಿಗೂ ಅವಕಾಶ ಸಿಗಲಿ, ನಮ್ಮೂರ ಘನತೆ ಗೌರವ ಹೆಚ್ಚಾಗಲಿ. ಈ ಮಾಧ್ಯಮದ ಮುಖಾಂತರ ನಮ್ಮೂರಲ್ಲಿ ನಡೀತಕ್ಕಂಥ ಸರ್ವ ಕಾರ್ಯಗಳು ಈ ಸರ್ವ ಜನಾಂಗ ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲರೂ ನೋಡಿ ಸಂತೋಷ ಪಡಲಿ, ಹಾರೈಸಲಿ ಅಂತ ಈ ಸಂದರ್ಭದಲ್ಲಿ ಮಾಧ್ಯಮದ ಜೊತೆ ನಾನು ಮಾತನಾಡುತ್ತಾ ಮತ್ತೊಮ್ಮೆ ಮತ್ತೊಮ್ಮೆ ಎಲ್ಲ ಕೂಡಿದಂಥ ರೈತ ಬಾಂಧವರಿಗೆ ನಾ ಕೈ ಮುಗಿದು ಶಿವಪ್ಪಣ್ಣ ಹರಿಸಿದ್ದಕ್ಕೆ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಜೈ ಭಾರತ್.
ಹಜರತ್ ಖಾನ್ ಬಾಬಾ ತಂತ್ರ ಮಂತ್ರದ ಪ್ರಸಿದ್ಧಿ ಪಡೆದ ಮಹಾಗುರುಗಳು. ವಿಜಯಪುರ ನಗರದ ಶ್ರೇಷ್ಠ ಹೆಸರುವಾಸಿಯಾದ ಹಜರತ್ ಖಾನ್ ಬಾಬಾ ನಿಮ್ಮ ಪ್ರತಿಯೊಂದು ಸಮಸ್ಯೆಗಳ ಬಗ್ಗೆ ಖಾತ್ರಿ ಹಾಗೂ ಸಮಾಧಾನ ಪಡೆಯಿರಿ. ಹಜರತ್ ಖಾನ್ ಬಾಬಾ ವಿಜಯಪುರ ನಗರದಲ್ಲಿ ಕಳೆದ ಇಪ್ಪತ್ತು ವರ್ಷಗಳಿಂದ ತಮ್ಮ ಸ್ವಂತ ಮನೆ ವಿಳಾಸದಲ್ಲಿದ್ದು ಸಾರ್ವಜನಿಕರ ವೈಯಕ್ತಿಕ ಸಮಸ್ಯೆ ದೋಷಗಳನ್ನ ಪರಿಹಾರ ಮಾಡುತ್ತಿದ್ದಾರೆ. ಹಜರತ್ ಖಾನ್ ಬಾಬಾ ಸಂತೋಷದ ಸುದ್ದಿ ಕೇಳಿ ಆನಂದ ಆಗಬಹುದು. ಇವರು ಪಿಶಾಚಿ ಮತ್ತು ಭೂತದ ಕಾಟ ಮಾಟ ಮಾಡಿದ್ದು ತೆಗೆಯುತ್ತಾರೆ ಮತ್ತು ಬಹಳ ಕಾಲ ಮಕ್ಕಳಾಗದಿದ್ದರೆ ಹಾಗೂ ದಮ್ಮು, ಹೊಟ್ಟೆ ನೋವು, ಹೆಣ್ಣು ಮಕ್ಕಳ ತೊಂದರೆಗಳು, ಕಾಮಣಿ, ಇಸುಬು ಇವರ ಔಷಧ ಹಾಗೂ ಮಂತ್ರಶಕ್ತಿ, ದಿವ್ಯ ಶಕ್ತಿಯಿಂದ ಹಜರತ್ ಖಾನ್ ಬಾಬಾ ಇವರು ಆರೋಗ್ಯ ಚಿಕಿತ್ಸೆ ನೀಡಿ ನಿಮ್ಮ ಕಷ್ಟ ನೋವುಗಳನ್ನ ದೂರ ಮಾಡಿಕೊಡುತ್ತಾರೆ. ನಿಮ್ಮ ಸಮಸ್ಯೆಗಳಾದ ಮನಸ್ಸಿನ ಇಚ್ಛೆ, ಪ್ರೇಮ ವಿವಾಹ ಸಮಸ್ಯೆ, ನೌಕರಿ ಸಮಸ್ಯೆ, ಪತಿ ಪತ್ನಿಯರ ಸಮಸ್ಯೆ, ಆಸ್ತಿ ವಿಚಾರ, ಮಾಟ ಮಂತ್ರದ ಬಗ್ಗೆ, ಆರೋಗ್ಯ ತೊಂದರೆ, ಗುಪ್ತ ರೋಗಗಳು, ಶತ್ರುಕಾಟ, ಉದ್ಯೋಗ ಸಮಸ್ಯೆ, ಗೃಹ ಸಮಸ್ಯೆ, ಕೋರ್ಟ್ ವಿಚಾರ, ಸಾಲಬಾಧೆ, ಧನ ಸಂಪತ್ತು ಪ್ರಾಪ್ತಿ ಬಗ್ಗೆ, ಸಂತಾನ ಪ್ರಾಪ್ತಿ ಬಗ್ಗೆ, ರೋಗಿಗೆ ಔಷಧ ನಾಟುವ ಬಗ್ಗೆ, ವಿವಾಹ ಸಮಸ್ಯೆ, ವಿದ್ಯೆ ಸೇರಿದಂತೆ ಈ ಎಲ್ಲಾ ಪ್ರತಿಯೊಂದು ಎ ಟು ಝಡ್ ಸಮಸ್ಯೆಗಳ ಬಗ್ಗೆ ಖಾತ್ರಿ ಹಾಗೂ ಸಮಾಧಾನ ಪಡೆಯಿರಿ. ಹಜರತ್ ಖಾನ್ ಬಾಬಾ ಕಳೆದ ಎರಡು ದಶಕಗಳಿಂದ ತಮ್ಮ ಸ್ವಂತ ಮನೆ ವಿಳಾಸದಲ್ಲಿದ್ದು ಸಾರ್ವಜನಿಕರ ವೈಯಕ್ತಿಕ ಸಮಸ್ಯೆ, ದೋಷಗಳನ್ನ ಪರಿಹಾರ ಮಾಡುತ್ತಿದ್ದಾರೆ. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಕರೆ ಮಾಡಿ ಪರಿಹಾರ ಪಡೆದುಕೊಳ್ಳಬಹುದು. Mobile number double nine seven two one eight three eight four one. ಸ್ವಂತ ಮನೆ ವಿಳಾಸ Hazrat Khan Baba, Sainik School first gate bus stop, Ibrahim Roja back side, Horti plot, Rahim Nagar, Vijayapura.